ಅಕ್ಕ, ಏನು ಮಾಡ್ತಾ ಇದೀಯಾ?
ಅಲ್ಲ ಮಗ, ಏನಿಲ್ಲ ಕತೆ, ಕುಂತೀವ್ನಿ. ಎಲ್ಗೊಂಟೋಗಿದ್ಲೆ?
ಇಲ್ಲ ಅಕ್ಕ, ಎಲ್ಲಿ ಹೋಗ್ಲಿ? ಏನು ಬೋರಕ್ಕ, ಸುಮ್ಮನೆ ಒಂದು ವಾಕ್ ಹೋಗಿದೆ.
ಸಿಕ್ಕಿಲ್ಲ ಕಣಪ್ಪ. ಇಲ್ಲಿ ನಿನ್ನ ಆಟಗಳು ತೋರಿಸ್ಬಿಟ್ಟ ಮೇಲೆ ಅಕ್ಕಿ ಕುಡಿದ್ರೆ ಒಡ್ಸಿದ ಜನಗಳ ಕೈಲಿ.
ಏನಕ್ಕ, ನಿನಗೆ ತಮ್ಮನ ಮೇಲೆ ನಂಬಿಕೆನೇ ಇಲ್ಲ ಅಲ್ವಾ?
ನಂಬಿಕೆ ಇಲ್ಲ ಅಂತ ಹೇಳದ್ನಾ? ನಂಬಿಕೆ ಉಳ್ಸ್ಕೊಂಡ್ರೆ ತಾನೇ ಇರಕ್ಕೆ. ಇಲ್ಲ ಇಲ್ಲ, ನಿನ್ ಮೇಲೆ ನಂಬಿಕೆನೇ ಇಲ್ಲ ಕತೆ. ಹುಷಾರು ಕಣಪ್ಪ ನಿಂದ ಅಮ್ಮಯ್ಯ. ನಂಬ್ಕೊಳಕ್ ಕೆಲಸ ಒನ್ನಾರು ಮಾಡಿದ್ದೀನಿ ಯಾವಾಗ ನೀನು? ಅವಳೆ ಅವಳನ್ನೇ ಎರಡು ಮಕ್ಳಿರೋ ಕರ್ಕ ಬಂದೆ. ಅವಳ ಕೈ ಕೊಟ್ಟು ಹೋದ್ಲು ಅಂದ್ಬಿಟ್ಟು ಇನ್ನೊಬ್ಳು ನಿನ್ನ ಕೈ ಕೊಟ್ಟು ಹೋದ್ಲು. ಸರಿಯಾಗಾಯ್ತು ಕಂದ್ಬಿಡ್ಲ.
ಅಕ್ಕ, ಏನಕ್ಕ, ಅದೇ ನೆನ್ಸಿ ನೆನ್ಸಿ ತುಂಬ ಬೇಜಾರು ಮಾಡ್ತೀಯಪ್ಪ. ಜೀವನದಲ್ಲಿ ಅವೆಲ್ಲ ಮರ್ತ್ಬಿಡ್ಬೇಕಕ್ಕ. ಅವೆಲ್ಲ ಕೆಟ್ಟ ಗಳಿಗೆಗಳು, ಕಳ್ದೋದು ಅನ್ಕೋಬೇಕು.
ಸರಿ ಸರಿ, ಆಯ್ತು ಮಗ. ಅಲ್ಲ, ನಿಮ್ಮ ಭಾವನ್ಗೆ ಹೇಳಿನಿ ಕಲ, ಮನೆ ಹುಡ್ಕಕ್ಕೆ, ಬಾಡಿಗೆ ಮನೆಯ ಹುಡ್ಕಕ್ಕೆ ಹೇಳಿನಿ, ಹೊಂಟೋಗು.
ಏನಕ್ಕ ನೀನು? ಯಾಕಕ್ಕ, ನಾನು ಇಲ್ಲಿರೋದು ಇಷ್ಟ ಇಲ್ವಾ ನಿನಗೆ?
ಅಯ್ಯೋ ಅಲ್ಲ, ಎಷ್ಟು ದಿವಸ ಅಂತ ಇದ್ದಿ? ಈಗ ನಿಮ್ಮ ಭಾವ ಒಳ್ಳೆನಾಗಿರೋದಕ್ಕೆ ಇಷ್ಟು ದಿವಸ. ಅವ್ವ ಬಂದು ಹೆಚ್ಚು ಕಮ್ಮಿ 1.5 ತಿಂಗಳು 2 ತಿಂಗಳಾಯಿತು. ಯಾರೆಲ್ಲ ಸುಮ್ಮನಿದ್ದರು? ನಮ್ಮ ಅತ್ತೆ ನಮ್ಮ ಮಾವ ಆಗಿರೋದಕ್ಕೆ, ದೇವ್ರನ್ನಂತರಾಗಿರೋದಕ್ಕೆ ಇವತ್ತು ಸುಮ್ಮನವ್ರೆ. ಬೇರೆಯವರಾಗಿರ್ ಸುಮ್ಮನೆ ಇರ್ತಿದ್ರಲ್ಲ ಮಗ, ಸುಮ್ಮನೆ ಇರ್ತಿದ್ರೆ ಹೇಳು. ದಡ್ಡ ದಡ್ಡನಂಗೆ ಆಡ್ತೀಯಲ್ಲ ನೀನು. ಅವರು ಉಗ್ದಿ ಓಡ್ಸೋ ಗಂಟೆ ಇದ್ದೀಯಾ? ನಗ್ನಗಿತ್ತ ಕಡ್ದೋದ್ರು ಸರಿ ತಾನೇ?
ಅಕ್ಕ ಪ್ಲೀಸ್ ಅಕ್ಕ, ಪ್ಲೀಸ್ ಅಕ್ಕ, ಅಕ್ಕ ಅಕ್ಕ, ಇನ್ನೊಂದು 2-3 ತಿಂಗಳಾದರೂ ಇರ್ತೀನಿ ಅಕ್ಕ, ಆಮೇಲೆ ಬೇಕಾದ್ರೂ ಹೋಗ್ತೀನಿ. ಪ್ಲೀಸ್ ಅಕ್ಕ, ನಿಜವಾಗ್ಲೂ ನೀನು ಬಿಟ್ಬಿಟ್ಟು ಹೋಗೋಕೆ ಇಷ್ಟನೇ ಇಲ್ಲ ಅಕ್ಕ ನನಗೆ. ನಿನ್ನ ಎಷ್ಟು ಇಷ್ಟಪಡ್ತೀನಿ ನಾನು, ಯಾಕಕ್ಕ ಅರ್ಥನೇ ಮಾಡ್ಕೊಳ್ಳಲ್ಲ?
ಎಲ್ಲೋ ನಿನ್ನ ನಾಟಕ ಎಲ್ಲ ಗೊತ್ತು, ಮುಚ್ಚು ಬಾಯ. ನಿನ್ನ ಮನೆಗೆ ಬಂದಿರೋದಕ್ಕೆ ನೀನು ಯಾವ್ಯಾವ ಥರದಲ್ಲಿ ಆಡ್ದೆ ಅಂತ ನನ್ಗೆ ಏನು ಮರ್ತ್ಬಿಟ್ಟಿನಿ ಅನ್ಕೊಬಿಟ್ಟಿದ್ದಿಲ್ಲ. ಏನೋ ಜೊತೆ ಊಟನೇ ರಕ್ತ ಹಂಚ್ಕೊಂಡು ಅನ್ಕೊಂಡು ಬಾಯಿ ಮುಚ್ಕೊಂಡು ಸುಮ್ಮನೆ ನಾನು. ಮಾತಾಡಿದ್ರೆ ನನಗೂ ಸಾವಿರ ಮಾತ್ಕೊಳಬೇಕಲ್ಲ ನಿನ್ ಕೊಟ್ಟು ಮಾತಾಡಕ್ಕೆ, ನಿಂಗೆ ಬೈಯಕ್ಕೆ, ಆಡಕ್ಕೆ.
ಇಲ್ಲ ಅಕ್ಕ, ಅದೊಂದು ಕೆಟ್ಟ ಗಳಿಗೆ ಎಲ್ಲ ಕಳೆದೋಯ್ತು. ಇನ್ಮೇಲೆ ನಿನ್ನ ತುಂಬ ಇಷ್ಟ ಚೆನ್ನಾಗಿ ನೋಡ್ಕೊಳ್ತೀನಿ ಅಕ್ಕ. ಅಕ್ಕ ಪ್ಲೀಸ್ ಅಕ್ಕ, ಇನ್ನೊಂದು 2 ತಿಂಗಳಾದರೂ ಇರ್ತೀನಿ.
ಹೋಗ, ನಿಮ್ಮ ಬಾವನ್ಗೆ ಹೇಳಿನಿ ನಾನು, ಮನೆ ಸಿಕ್ಕ ತಕ್ಷಣ ದಯವಿಟ್ಟು ನೀನು ಅವ್ವನ ಕರ್ಕೊ ಹೋಗಪ್ಪ. ಸುಮ್ಮನೆ ನೀನು ನನ್ನ ಇಷ್ಟೂರ ಮಾಡಬೇಡ. ಚೆನ್ನಾಗಿದ್ದಲ್ಲ ನಗ್ನಗಿತ್ತ ಹೊಂಟೋಗ್ಬಿಟ್ರೆ ಸರಿ. ಸುಮ್ಮನೆ ಕಾದಾಡಿ ಬುದ್ಧಿ ಉಯ್ಕೊಂಡು ಹೋದ್ಮೇಲೆ ಆಮೇಲೆ ಏನಾರು ಅನ್ಸ್ಕೊಂಡು ಹೋಗಕ್ಕೆ ಚಂದವ ನಿನಗೆ? ಅದೆಲ್ಲ ಲಕ್ಷಣವಿಲ್ಲ ಮಗ.
ಸರಿ ಬಿಡಕ್ಕ, ಆಯಿತು. ನಿನಗೆ ಇಷ್ಟ ಇಲ್ಲ ಅಂದಮೇಲೆ ನಾನು ಏನು ಮಾಡೋಕ್ಕಾಗುತ್ತೆ? ಸರಿ ಬಿಡು, ಆಯಿತು.
ಊಟಕ್ಕೆ ಕೊಡನ್ಲ?
ಏನು ಅಡುಗೆ ಮಾಡಿದ್ಯಾ ಅಕ್ಕ?
ಅಯ್ಯೋ, ತರಕಾರಿ ಗಿರ್ಕಾರಿ ಏನು ಇದ್ದಿತ್ತಿಲ್ಲ, ಅದಕ್ಕೆ ಟಮಟೆ ಬಜ್ಜಿ ಮಾಡ್ಬಿಟ್ಟು ಅಕ್ಕಿ ಅಕ್ಕಿ ಕದ್ ಬಾ, ಊಟ ಮಾಡು.
ಅಯ್ಯೋ ಅಕ್ಕ, ಯಾರು ಟೊಮೆಟೊ ಬಜ್ಜಿಲೆಲ್ಲ ತಿಂತಾರೆ? ಆಗಲ್ಲ ಅಕ್ಕ. ಅಕ್ಕ, ಸಂಜೆಗೆ ಬಾವನ ಕೈಲಿ ಚಿಕನ್ ತರಿಸ್ಬಿಟ್ಟು ಬಿರಿಯಾನಿ ಮಾಡ್ಬಿಡಕ್ಕ.
ಆ ಪರವಾಗಿಲ್ಲ, ಇದೆ ಸುಮಾರಾಗೆ ಇದೆಯಲ್ಲ ನೀನು. ಬಿರಿಯಾನಿ ಬೇರೆ ಮಾಡ್ಬೇಕಾ?
ಸರಿ ಬಿಡಕ್ಕ, ಅದು ಬೇಡ ಏನು ಬೇಡ, ನಾನು ಊಟನೂ ಮಾಡಲ್ಲ.
ಲವ್, ನಾಳೆಗೆ ಮಾಡೋಕ್ಕಾಯ್ತದೆ. ಬಾಬಾ ಅಂತಾನೆ ಮೀನು ತತ್ತೀನಿ ಅಂತ ನಾಳೆಗೆ ಮಾಡ್ಕೊಳಕಾಯ್ತದೆ. ಓಲ, ತಲೆಗೆಡ್ಸ್ಕೊಬೇಡ.
ಸರಿ ಅಕ್ಕ, ಆಯಿತು. ಸ್ವಲ್ಪ ಹೊತ್ತು ಮಲ್ಕೋತೀನಿ ಅಕ್ಕ, ಸುಸ್ತಾಗ್ತಾ ಇದೆ.
ಹ್ಞೂ ಆಯ್ತು, ಹೋಗಿ ಮನೆಗೆ ಹೋಗು. ಏನವ ಮನೆಗಿದೆ ಹೊತ್ತಿಗೆ ಹೋಗಿ ಒಸಿಸಕ್ಕೆ ಅದಕ್ಕೆ ಅವ್ವ ಅವ್ವ ಮೈಯೆಲ್ಲ ಏನು ಬಗ ಬಗನ್ ಕತ್ಕೊಂಡಂಗೆ ಆಯ್ತದೆ ಕಣಕ್ಕೆ. ಅಯ್ಯೋ ಮಗ, ಒಸಿಸಕ್ಕೆ ಹೋಗವ. ಸರ್ಬತ್ತು ಮಜ್ಜಿಗೆ ಏನಾರು ಮಾಡ್ಕೊಡೋಣವ. ಅಯ್ಯೋ, ಏನು ಬೇಡ ತಡಕ್ಕೆ, ಒಂಚೂರು ಮೈ ತೊಳ್ಕೊ ಬಂದ್ಬಿಡ್ತೀನಿ ತಣ್ಣೀರಲ್ಲಿ. ಬೇಡ ಬೇಡ, ಕಡೆಗೆ ಒಂದು ಟೂರಿ ಹಾಕಿದ್ರೆ ಕೈ ಕತ್ತವೆ, ಸುಮ್ಕಿರು ಬೇಡ ಕಣ. ಕಡೆದಲ್ಲಿ ನೀರು ನೀರು ಬಿಟ್ಟಿರೋ ನಲ್ಲಿ ತುಂಬ ತುಂಬಿವ್ನಿ. ಏನು ಒಂದು ಟೂರಿ ಹಾಕೋರು ಕಾಯ್ಕತ್ತವೆ, ಬೆಚ್ಚಕಾಯ್ತವೆ, ಉಯ್ಕಳೆ ಸುಮ್ಕಿರು. ತಣ್ಣೀರು ಯಾಕೆ ಉಯ್ಕೊಂಡು? ಐವತ್ತಿಗೆ ಬೇಡ ಕಣಕ್ಕೆ, ಸುಮ್ಕಿರಿ ಬೇಡಕತ್ತೆ. ಈ ಸಕ್ಕಿರಿ ಯಾವ ಬಿಸಿನೀರು ಗಿಸ್ನೀರು ಬೇಡ ನನಗೆ. ತಣ್ಣೀರಲ್ಲಿ ಮೈ ತೊಳ್ಕೊ ಬರ್ತೀನಿ, ತಲೆಗೆ ಉಯ್ಕೊಳಕಿಲ್ಲ, ಮೈ ತೊಳ್ಕೊ ಬರ್ತೀನಿ. ಬೇಡ ಕಣ್ ಮಗ, ಸೀತ್ ಕಿತ್ತದು ಆಮೇಲೆ ಅದೇ ಗಚ್ಚರ ಬೇಡ ಸುಮ್ಕಿರು. ಏನು ಹಾಕಿ ಸುಮ್ಕಿರಿ, ನನಗೆ ತಣ್ಣೀರೇ ಇಷ್ಟ. ಜಾಸ್ತಿ ಹೊತ್ತು ಕೂತ್ಕೊಬೇಡ ನೀನು, ಬಿರ್ನೆ ಬರ್ನೋಗಿ ಬರ್ನ ಬಾ, ಆಯ್ತಾ? ಹ್ಞೂ ಸರಿ ಸರಿ ಅದಕ್ಕೆ ಆಯ್ತು, ಹೋಗಿ ಸ್ನಾನ ಮಾಡ್ಕೊಬತ್ತೀನಿ. ಹ್ಞೂ ಸರಿ ಮಗ, ಆಯ್ತು ಹೋಗು.
ಅಕ್ಕ, ಯಾರು ಮಾತಾಡ್ತಿದ್ದೆ ಇಷ್ಟೊತ್ತು ಗಂಟ?
ಏ ಇವಳು ಕಲ ಸೌಭಾಗ್ಯ ಯಾಕ್ಲೆ?
ಹೌದಾ? ಅಂಕನ ಕೇಳದೆ ಮರ್ತ್ಬಿಟ್ಟಿದ್ದೆ. ಸೌಭಾಗ್ಯ ಏನು ಬೆಳಿಗ್ಗೆ ಕಾಣ್ತಾನೆ ಇರಲಿಲ್ಲ.
ಮನ್ಗಿದ್ಲು ಕಲ ಮಗ, ಊಟ ಮಾಡದ್ಲಲ್ಲ ಮನ್ಗಿದ್ಲು.
ಹೌದಕ್ಕ? ಸರಿ ಸರಿ. ಇವಾಗ ಎಲ್ಲಿಗೆ ಹೋದ್ಲು?
ಅಯ್ಯೋ ನೀರು ಈಕ ಬರ್ತೀನಿ ಅನ್ಕ ಹೋದ್ಲು.
ಹಾಂ, ಸ್ನಾನ ಮಾಡಕ್ಕೆ ಹೋದ್ಲಾ? ಅಕ್ಕ, ನನಗೆ ಮಸಾಲೆ ಮಜ್ಜಿಗೆ ಮಾಡ್ಕೊಬರಕ್ಕ.
ಆ ಮಸಾಲ ಮಜ್ಜಿಗೆ ಅಪ್ಪ ಈಗ ಸುಮ್ಮನೆ ಹೋಗಲಿ, ಮಜ್ಜಿಗೆವೇ ಹೋಗಿ ಕುಡಿಯೋಗು ಹೋಗಿ.
ಅಕ್ಕ ಪ್ಲೀಸ್ ಅಕ್ಕ, ಏನಕ್ಕ ನಿನ್ನ ತಮ್ಮನಿಗೋಸ್ಕರ ಇಷ್ಟು ಮಾಡ್ಕೊಡೋಕ್ಕಾಗಲ್ವಾ ಅಕ್ಕ? ಈರುಳ್ಳಿ ಮತ್ತು ಶುಂಠಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಆಮೇಲಿಂದ ಕರಿಬೇವು ಎಲ್ಲ ಚಿಕ್ಕ ಚಿಕ್ಕದಾಗಿ ಹಚ್ಬಿಟ್ಟು ಹಾಕ್ಬಿಟ್ಟು ಉಪ್ಪು ಹಾಕ್ಬಿಟ್ಟು ಚೆಂದಾಗಿ ಮಿಕ್ಸ್ ಮಾಡ್ಕೊಂಡು ತಗೋಬಕ್ಕ, ತುಂಬ ಚೆನ್ನಾಗಿರುತ್ತಕ್ಕ. ಈ ಸೆಕೆಗೆ ಹೊತ್ಕೊನು ಕುಡಿದ್ರೆ ಒಳ್ಳೆ ಮಜವಾಗಿರುತ್ತೆ.
ಓಹೋ, ನೀನೇ ಕೇಳ್ತಾನ ನೀನೇ ಸುಮ್ ಕೂತ್ಕಲ್ಲ, ಸಾಕಾಗಿ ಇವನು ಕೆಲಸ ಮಾಡಿ ಆಮೇಲೆ ಮಡಿ ಕೊಟ್ಟನ ಮಗ.
ಅಕ್ಕ ಪ್ಲೀಸ್ ಅಕ್ಕ, ಹೋಗಕ್ಕ, ನಾನು ಕಂಡ್ರೆ ಇಷ್ಟನೇ ಇಲ್ಲ ಅಕ್ಕ. ಆಗೆಲ್ಲ ನೀನು ಅಷ್ಟು ಇಷ್ಟಪಡ್ತಿದ್ದೆ ನನ್ನ ತಮ್ಮ ತಮ್ಮ ಅಂತ, ಈಗ ಯಾಕೋ ನಿನಗೆ ನಾನು ಕಂಡ್ರೆ ಇಷ್ಟನೇ ಇಲ್ಲ ಅಕ್ಕ. ನಿನಗೆ ನಿಜವಾಗ್ಲೂ ನಿನಗೆ ನಾನು ಕಂಡ್ರೆ ಇಷ್ಟ ಇದ್ದಿದ್ರೆ ನೀನು ಮಾಡ್ಕೊ ಬರ್ತಿದ್ದಿಲ್ವಾ?
ಈ ಮಾತ್ಕೊಳ್ ಸರಿ, ಹಂಗೆ ಮಾತಾರೆ ತುಪ್ಪ ಸುರ್ಸ್ಬಿಡ್ತೀಯ ಬೇಕಾರೆ. ಆಯ್ತು ಇರು.
ಸ್ನಾನಕ್ಕೆ ಹೋಗಿದ್ದಾಳ? ಹಾಂ, ಏನು ಕಾಣ್ತಾ ಇಲ್ವಲ್ಲ? ಹಾಂ.
ಅದಕ್ಕೆ ಯಾರ ಕೂಗ್ದಂಗ ಆಯ್ತಲ್ವಾ?
ನಂಗೆ ಗೊತ್ತಿಲ್ಲ ಅಕ್ಕ, ಯಾರು ಕೂಗಿದ್ರೇನೋ ನಂಗೆ ಗೊತ್ತಿಲ್ಲ.
ಸೌಭಾಗ್ಯ ಕೂಗ್ದವ. ಹ್ಞೂ ಅದಕ್ಕೆ ಒಂಚೂರು ಬೆನ್ ಕಡಿತದೆ, ಬೆಂತಿ ಕೊಡಿ. ಹ್ಞೂ ಸರಿ ಆಯ್ತು. ಅಣ್ಣ ಬಂದಿದ್ದಕ್ಕೆ ಯಾರು ಮಾತಾಡ್ತಿರೋರು? ಅಯ್ಯೋ ನಮ್ಮ ಇದ. ಓ ನಿನ್ನ ತಮ್ಮನ? ನನ್ನ ತಮ್ಮ ಕಣವ. ಸರಿ ಅದಕ್ಕೆ ಆಯ್ತು ಮಗ. ಮಸಾಲೆ ಮಜ್ಜಿಗೆ ಕುಡ್ತೀಯವ? ಓ ಅದಕ್ಕೆ ಏನು ಮಸಾಲೆ ಮಜ್ಜಿಗೆ ಗಿಜ್ಜಿಗೆ ಮಾಡ್ತಾಯಿದ್ರಿ, ಏನು ಸಮಾಚಾರ? ಅಯ್ಯೋ ಅವನಿಗೆ ಕಣವ, ನನ್ನ ತಮ್ಮನಿಗೆ ಮಸಾಲ ಮಜ್ಜಿಗೆ ಮಾಡಕ ಮಸಾಲ ಮಜ್ಜಿಗೆ ಮಾಡಕ ಅಂತ ಕೂತವನೆ. ಹ್ಞೂ ಸರಿ ಅದಕ್ಕೆ ಮಾಡೋದು ನಂಗೆ ಒಂದು ಲೋಟ ಕುಡಿ ಸಾಕು. ಸರಿ ಸರಿ ಕುಡಿವೆ ಬಾ, ಚೆನ್ನಾಗಿರ್ತದೆ ಕತೆ. ನಾವು ಯಾವಾಗಲೂ ಮಸಾಲ ಗಿಸಾಲ ಮಜ್ಜಿಗೆ ಮಾಡಿಲ್ಲ ಕಣಕ್ಕೆ, ನಮ್ಗೆ ಗೊತ್ತಿಲ್ಲ. ನನ್ನ ಮಗನಿಗೆ ಎಲ್ಲ ಗೊತ್ತು, ಭಟ್ರ ಕೆಲ್ಸಕ್ಕೆ ಹೋದ್ರೆ ಆಯ್ತದೆ ಕಣ್ ಮಗ, ಚೆನ್ನಾಗಿ ಕೆಲಸ ಎಲ್ಲ ಮಾಡ್ತಾನೆ. ಗೇನರ್ದು ಮುಂಡೆದು ಹೊಸಿ ಚೆನ್ನಾಗಿ ಅಡುಗೆ ಮಾಡೋಣ ಅವನು, ಹಾಗೆಲ್ಲ ಮಾಡಿ ಕಣ್ ನಮಗೆ ಮಾಡೋದಕ್ಕೆ. ಹ್ಞೂ ಚೆನ್ನಾಗಿ ಅಡುಗೆ ಗಿಡ್ಗೆ ಮಾಡ್ತಾನೆ.
ಇಲ್ಲೇನು ಮಾಡ್ತಿದ್ಯೋ? ಓ ಬಾವ, ಏನು ಮಾಡ್ತಿದ್ದೀ? ಹೊಲ್ತಕ್ಕೆ ಬರ್ಬೇಕಲ್ಲ ತಿರ್ಗಾಡ್ಕೊಂಡು. ಅಯ್ಯೋ ಬಾವ, ಒಂದು ಸ್ವಲ್ಪ ಕೆಲಸ ಇತ್ತು, ಅದಕ್ಕೆ ಹೊರಗಡೆ ಹೋಗಿದ್ದೆ. ಇಲ್ಲೇನಾರು ನಿನ್ ಕೆಲಸ ಶುರು ಮಾಡ್ಬಿಟ್ಟು ಕಣಪ್ಪ, ಮಾನ ಮರೋದಿ ಹೊಂಟೋಯ್ತದ ನಮ್ಮದು. ಹೊಸಿಯಾ ಮುರುವದಿಂದ ಬುದ್ಧಿ ಕಲ್ತ್ಕೊಂಡು ಹೋಗು ಇನ್ಮೇಲಾರಿಯ. ಇಲ್ಲಿ ಗಂಟ ಆಟಗಳು ಆಡಿರೋ ಸಾಕು, ಇನ್ಮೇಲಾರ ಯಾವಾಗ ಬುದ್ಧಿ ಕಲ್ತ್ಕೋ. ಎಲ್ಲಾರು ಕೆಲಸ ಸೇರ್ಕೊಂಡು ಇರೋಳು ನಿಮ್ಮ ಮಗುನ ಒಂದ ಅಚ್ಚುಕಟ್ಟಾಗಿ ಸಾಕತ್ ಕಲಿ. ಹಾಂ ಬಾವ, ನಾನು ಕೆಲಸ ಹುಡುಕ್ತಾ ಇದ್ದೀನಿ. ಕೆಲಸ ಮುಂದಕ್ಕೆ ಬರೋಕ್ಕಿಲ್ಲ. ಹೊಲ್ತಕ್ಕೆ ಬಾ ನೀನು, ಕಡ್ದಿ ಕಡ್ದಿ ಅಂದ್ರೆ ಯಾಕೆ ಬರೋಕೆ ಇಲ್ವಲ್ಲ? ಸ್ವಲ್ಪ ಸಲಿಗೂ ನೀನು ಕರಿತಾನೆ ಇರ್ಬೇಕಾ? ನಾಳೆಕಿಂದ ಎದ್ದು ಎದ್ದು ಹೊಲ್ತಕ್ಕೆ ಬಾ ನೀನು. ಹಾಂ ಸರಿ ಬಾವ, ಆಯಿತು. ಸರಿ ಎಲ್ಲ ನಿಮ್ಮ ಅಕ್ಕ ಅದೇನೋ ಕಣೆ ಗೊತ್ತಿಲ್ಲ ಬಾವ, ಎಲ್ಲ ಒಳಗಡೆ ಇರ್ಬೋದು. ಬಾವ, ಈಗ ನೀವೆಲ್ಲ ಹೋಗ್ತೀರಾ? ಎಲ್ಲೋಗನೆ ಈ ಬಿಸಿಲಲ್ಲಿ ಎಲ್ಲೋ ಹೋಯ್ಕಿಲ್ಲ. ಓ ಹೌದಾ? ಮತ್ತೆ ಅಕ್ಕ ಅದೇನೋ ತರ ಕೇಳ್ತಿದ್ಲು ಅಂಗಡಿಲಿ. ಸಕ್ಕರೆ ಸಕ್ಕರೆ ಏನ ಸಕ್ಕರೆ? ಮೊನ್ನೆ ತಾನೇ 3 ಕೆಜಿ ಸಕ್ಕರೆ ತಂದು ಕೊಟ್ಟಿನಿ, ಅಳತಿರೋಗೈತದ. ಓ ಬಾವ, ಸಾರಿ ಸಾರಿ ಬಾವ, ಬೇರೆ ಏನೋ ಹೇಳಿದ್ಲು, ನಾನು ಸಕ್ಕರೆ ಅನ್ಕೊಬಿಟ್ಟೆ. ಸರಿ ಸರಿ ಆಯಿತು, ಒಂಚೂರ ಪಂಚಾಯತಿ ಆಫೀಸ್ ಕಂಡು ಹೊರ್ಟ್ ಬರ್ತೀನಿ, ಬಂದ್ರಂಗನ್ನು ಬಂದಿತ್ತು ಬಾವ ಅಂತ. ಸರಿ ಸರಿ ಬಾವ, ಹೋಗಿ ಬಾವ ಹೋಗಿ. ಸರಿ ಸರಿ ಆಯಿತು. ಯಾಕೆ ಹಿಂಗೆ ಹೋಗು ಹೋಗು ಅಂದ್ಯೇ? ಅಯ್ಯೋ ಬಾಬಾ, ಹೋಗ್ತೀನಿ ಅಂತ ನೀವು ಹೇಳಿದ್ದಲ್ವಾ, ಅದಕ್ಕೆ ಹೋಗ್ಬಿಟ್ಟು ಬನ್ನಿ ಒಳ್ಳೇದಾಗಲಿ ಅಂದೆ. ಏನೋ ಪಂಚಾಯತಿಲಿ ಏನೋ ಕೆಲಸ ಇರ್ಬೋದು ಅಂತ ನಂದೆ ಬಾವ, ಅದಕ್ಕೂ ತಪ್ಪು ತಿಳ್ಕೊಬೇಡಿ. ಹಾಗೆ ಹುಚ್ಚ ಸುಮ್ಮ ಸುಮ್ಮನೆ ತಪ್ಪು ತಿಳ್ಕೊಳಕ್ಕೆ.
ಇಲ್ಲ ಬಾವ, ನಾನು ಹೇಳ್ದೆ ಹುಚ್ಚು ಅಂತ. ಸರಿ ಬಾವ, ಆಯಿತು. ಯಾಕೋ ರಾಂಗ್ ಸೈಡಲ್ಲಿ ಇದ್ದೀರಾ? ಅವ್ರ ರಾಂಗು ಇಲ್ಲ ಗಿಂಗು ಇಲ್ಲ, ಯಾವ ಬುದ್ಧಿ ಕಲಿ ನೀನು. ನಿನ್ ಕಣ್ಣು ನೋಟ್ವೇ ಸರಿ ಇಲ್ಲ. ಹಾಂ ಬಾವ, ನಾನು ಏನು ಮಾಡಿದೆ? ಸರಿ ಬತ್ತಂಗನೋ. ಛೇ, ಏನಿದು ಈ ಥರ ಎಲ್ಲ ಮಾತಾಡ್ತಾನೆ ನಮ್ಮ ಬಾವ.
ಇಲ್ಲೇ ನಿಂತ್ಕೊಂಡಿದ್ದಿ, ಯಾಕ್ಲಲ್ಲಿ ನಿಂತಿದ್ದಿ? ಮನೆ ಕತ್ತೀನಿ ಅಂದ್ರೆ ಹೋಗು, ರೂಮಲ್ಲಿ ಇರೋಗು, ತತ್ತೀನಿ ಮಜ್ಜಿಗೆ ಮಾಡ್ಕೊಂಡು.
ಹಾ ಹಾ ಅಕ್ಕ, ಏನಕ್ಕ ಈ ಥರ ಬಿಸಿಲು? ತುಂಬ ಸೆಕೆ ಅಕ್ಕ. ಇಲ್ಲಿ ಗಾಳಿ ಚೆನ್ನಾಗಿ ಬೀಸ್ತಾ ಇದೆಯಲ್ವಾ, ಅದಕ್ಕೆ ನಿಂತ್ಕೊಂಡೆ.
ನಡಿ ನಡಿ, ಅಲ್ಲಿ ಬತ್ಲು ಅಲ್ಲಿ ಸ್ನಾನ ಮಾಡ್ತಾವಳೆ. ನಿಂಗೇನು ಬುದ್ಧಿ ಬೇಡವಾ? ಇಲ್ಲಿ ಯಾಕೆ ನಿಂತಿದ್ದಿ ನೀನು?
ಇಲ್ಲ ಅಕ್ಕ, ನಿನ್ನ ತಮ್ಮನ ಮೇಲೆ ನಂಬಿಕೆನೇ ಇಲ್ವಾ? ಅವ್ರು ಸ್ನಾನ ಮಾಡೋಕ್ಕೂ ನಾನು ಇಲ್ಲಿ ನಿಂತ್ಕೊಳ್ಳೋಕ್ಕೂ ಏನಕ್ಕ ಸಂಬಂಧ?
ಎಲ್ಲ ನಡಿಯತ್ತಾಗೆ.
ಹಾಂ ಸರಿ ಅಕ್ಕ, ಆಯಿತು ಬಿಡು. ಹಾಂ ಹಾಂ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.